ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೊಳ್ಳೂರು ಗ್ರಾಮ ಕೃಷ್ಣಾ ನದಿಯ ಪ್ರವಾಹಕ್ಕೆ ಜಲಾವೃತವಾಗಿರುವ ಸೇತುವೆ ಹಾಗೂ ಬೆಳೆ ಹಾನಿ ಪ್ರದೇಶಗಳನ್ನು ವಿಧಾನಪರಿಷತ್ ಪ್ರತಿಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ವೀಕ್ಷಿಸಿದರು. ಇದೇ ವೇಳೆ ಶಾಸಕ ಶಿವರಾಜ್, ಜಿಲ್ಲಾಧಿಕಾರಿ ಡಾ ಬಿ ಸುಶೀಲಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿ ಸಂಗೀತಾ ಮತ್ತಿತರರು ಉಪಸ್ಥಿತರಿದ್ದರು.
ಕೆಲವು ಭಾಗದಲ್ಲಿ ಈಗಲೂ ಅನಾವೃಷ್ಟಿ,
ಬಳಿಕ ಛಲವಾದಿ ನಾರಾಯಣಸ್ವಾಮಿ, ಪ್ರತಿ ವರ್ಷ ಕೃಷ್ಣಾ ನದಿಯ ಪ್ರವಾಹಕ್ಕೆ ನದಿ ತೀರದ ಪ್ರದೇಶದ ರಸ್ತೆ ಮತ್ತು ಸೇತುವೆ ಜಲಾವೃತವಾಗುತ್ತಿದ್ದು, ರೈತರ ಬೆಳೆ ಹಾನಿಯಾಗುತ್ತಿದೆ.
ಈ ನೆರೆ ಬಂದಿದೆ, ಅಲ್ಲಿ ಯಾರಾದರೂ ಜನರಿಗೆ ತೊಂದರೆ ಆಗಿದ್ದರೆ ಅದನ್ನು ಅವಲೋಕನ ಸರ್ಕಾರದ ಗಮನ ಸೆಳೀತಕ್ಕಂಥ ಕೆಲಸ ಮಾಡಬೇಕಂತ ವಿರೋಧ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ನಾವು 6 ಗುಂಪುಗಳಾಗಿ, ತಂಡಗಳಾಗಿ ರಾಜ್ಯದಲ್ಲಿ ಪ್ರವಾಸ ಮಾಡ್ತಿದ್ದೇವೆ.
ಸಣ್ಣ ಪ್ರಮಾಣದ ಹಾನಿಗಳಿಗೆ ಜಿಲ್ಲಾಧಿಕಾರಿ ಸೂಕ್ತ ಕ್ರಮ ಕೈಗೊಳ್ಳಲಿದ್ದು, ಸೇತುವೆಯ ಮರುನಿರ್ಮಾಣ ಕಾಮಗಾರಿ ಕುರಿತು ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದರು.
ಜನರಿಗೆ ಸಮಸ್ಯೆಗಳು ಪದೇ ಪದೇ ನಮ್ಮ ಗಮನಕ್ಕೆ ಬರುವಂಥದ್ದಲ್ಲ. ಸಮಸ್ಯೆಗಳು ಅಲ್ಲಿಂದ ಯಾವತ್ತು ಸಮಸ್ಯೆ ಉದ್ಭವ ಆಗ್ತದೆ ಆವತ್ತೇ ಪರಿಹಾರ ಕೊಡ್ತಕ್ಕಂಥ ಕೆಲಸಗಳನ್ನು ಯಾವುದೇ ಸರ್ಕಾರ ಆದರೂ ಮಾಡಬೇಕು. ಯಾಕಂತಂದರೆ ಜನರ ಸಮಸ್ಯೆಗಳ ಆಲಿಸಲಿಕ್ಕೆ ಸರ್ಕಾರ ಇರೋದು.